ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಇಪ್ಪತ್ತೇಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಂಡಿತರಿಗೆ ಶ್ರೀ ಗುರುಗಳ ಯೋಗ್ಯತೆ ತಿಳಿಯದೆ ಅವರು ವಾದಕ್ಕೆ ಇಳಿದಿದ್ದರು. ಅವರ ಗರ್ವವನ್ನು ಮುರಿಯಲು ಗುರುಗಳು ಒಂದು ವಿನೋದ ಮಾಡಿದರು. ತಮ್ಮ ಮಠದ ಮುಂದೆ ಹೋಗುತ್ತಿದ್ದ ಒಬ್ಬ ಸಾಮಾನ್ಯನನ್ನು ಶಿಷ್ಯರ ಮೂಲಕ ಕರೆಯಿಸಿದರು. ಅವನು ಗುರುಗಳಿಗೆ ನಮಸ್ಕರಿಸಿ, ಸ್ವಾಮಿ, ನಾನು ಮಾತಾಂಗನೆಂಬ ಅಂತ್ಯಜನು, ನಿಮ್ಮ ದರ್ಶನದಿಂದ ಪುನೀತನಾದೆ ಎಂದನು. ಅವನನ್ನು ಒಮ್ಮೆ ನೋಡಿದ ಶ್ರೀಗಳು ಏಳು ಗೆರೆಗಳನ್ನು ಶಿಷ್ಯರಿಂದ ಹಾಕಿಸಿದರು. ಒಂದೊಂದೇ ಗೆರೆಯನ್ನು ದಾಟು ಎಂದು ಅವನಿಗೆ ಹೇಳಿದರು. ಮೊದಲನೇ ಗೆರೆ ದಾಟಿದ ಅವನು ನಾನು ಒಬ್ಬ ಬೇಡ ಎಂದು, ಎರಡನೇ ಗೆರೆ ದಾಟಿದ ಅವನು ನಾನೊಬ್ಬ ರೈತನಾಗಿದ್ದೆ ಎಂದ. ಮೂರನೇ ರೇಖೆ ದಾಟಿದಾಗ ನಾನೊಬ್ಬ ಮೀನುಗಾರನೆಂದನು. ನಾಲ್ಕನೆಯ ಗೆರೆ ದಾಟಿದ ಅವನು ತಾನೊಬ್ಬ ಶೂದ್ರನೆಂದ. ಐದನೇ ಗೆರೆ ದಾಟಿದಾಗ ತಾನು ಸೋಮದತ್ತನೆಂಬ ವೈಶ್ಯನಾಗಿದ್ದನೆಂದೂ, ಆರನೆಯ ಗೆರೆ ದಾಟಲು ಗೋದಾವರಿ ಪುತ್ರನೆಂಬ ಕ್ಷತ್ರಿಯನಾಗಿದ್ದೆ ಎಂದು ಹೇಳಿದನು. ಏಳನೆಯ ಗೆರೆ ದಾಟಿದಾಕ್ಷಣ ಆತನು ಶ್ರೀ ಗುರುಗಳಿಗೆ ನಮಿಸಿ ತಾನೊಬ್ಬ ವೇ ವೇದ ಪಾರಂಗತನಾದ ವಿಪ್ರನೆಂದನು. ಗುರುಗಳು ಅವನಿಗೆ ವಿಭೂತಿ ಮಂತ್ರಿಸಿಕೊಟ್ಟು ಆ ಪಂಡಿತರೊಡನೆ ವಾಕ್ಯಾರ್ಥ ನಡೆಸು ಎಂದರು. ಅವನ ಬಾಯಿಂದ ನಿರರ್ಗಳವಾಗಿ ವೇದ ಸೂಕ್ತಗಳು ಸುಸ್ವರವಾಗಿ ಹೊರಟವು. ಪಂಡಿತರಿಗೆ ಇದನ್ನು ನೋಡಿದಾಕ್ಷಣ ಬಾಯಿ ಕಟ್ಟಿಹೋಯಿತು. ಸ್ವಾಮಿ, ನಮ್ಮ ಅಹಂಕಾರವನ್ನು ಕ್ಷಮಿಸಿರಿ ಎಂದು ಬಿನ್ನವಿಸಿದ ಪಂಡಿತರಿಗೆ ಶ್ರೀಗಳವರು, ನೀವು ಬಹಳ ಪಾಪಗಳನ್ನು ಮಾಡಿದ್ದೀರಿ, ಇದರ ಫಲವನ್ನು ನೀವು ಅನುಭವಿಸಲೇಬೇಕು, ನಿಮಗೆ ರಾಕ್ಷಸ ಜನ್ಮ ಬರುತ್ತದೆ ಎಂದು ನುಡಿದರು. ದುಃಖಿತರಾದ ಪಂಡಿತರು ಪಶ್ಚಾತ್ತಾಪದಿಂದ, ಗುರುಗಳೇ, ನಮಗೆ ಶಾಪ ವಿಮೋಚನೆ ಮಾರ್ಗವೇನು ಎಂದು ಪ್ರಾರ್ಥಿಸಲು ಶ್ರೀಗಳವರು ಪರಿಹಾರ ಮಾರ್ಗವನ್ನು ಸೂಚಿಸಿದರು. ನಿಮಗೆ ಹನ್ನೆರಡು ವರ್ಷ ರಾಕ್ಷಸ ಜನ್ಮ ಬರುತ್ತದೆ. ಆದರೆ ನೀವು ಪಶ್ಚಾತ್ತಾಪವುಳ್ಳವರಾದ್ದರಿಂದ ನಿಮಗೆ ಬಾಧೆಯು ಹೆಚ್ಚು ಆಗುವುದಿಲ್ಲ. ಈ ಕಾಲಾವಧಿಯ ನಂತರ ನಿಮ್ಮ ಬಳಿಗೆ ಬಂದ ಜ್ಞಾನಿಗಳ ಮೂಲಕ ನಿಮಗೆ ಸದ್ಗತಿ ದೊರಕಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನುಡಿದರು. ಪಂಡಿತರು ನದೀ ತೀರಕ್ಕೆ ಹೋಗಿ ಅಲ್ಲಿಯೇ ದೇಹತ್ಯಾಗ ಮಾಡಿದರು. ಶ್ರೀ ಗುರುವಾಕ್ಯದಂತೆ ಹನ್ನೆರಡು ವರ್ಷಗಳ ರಾಕ್ಷಸ ಜನ್ಮ ಜನ್ಮದ ತರುವಾಯ ಅವರಿಗೆ ಮೋಕ್ಷ ದೊರಕಿತು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು.